ಏನಂದರೆ ಹಿಂದೂ ಸಮಾಜ ನಾವು ಕೆ ಜಿ ಹಳ್ಳಿ ಡಿ ಜಿ ಹಳ್ಳಿ ಹಂಗೆ ನುಗ್ಗಿ ಸುಡಂಗಿಲ್ಲಲ್ಲ, ಅದಕ್ಕೆ ನಡೀತಾ ಇದೆ ಅಷ್ಟೇ.
ಹ್ಞೂ ಹಾಂ ಸಾಹೇಬ್, ಇಲ್ಲಿ ನೋಡ್ರಿ, ಆ ಹುಡುಗಿಗೆ ರೀ ಇದು ಸಿ ಡಿ ಆರ್ ನಂಬರ್ ಹೊರಗೆ ಕೊಟ್ಟ ಮೈ ಪೆಂಡಾರಿ ಏನು ಮೈಬೂಬ್ ಅಲ್ರಿ, ಮೈಬೂಬ ರಾಜಮ್ಮದ ಕಲಾದಿ ಅಲ್ಲ ಇವ ಇವ್ರಿಗೆ ಕೊಟ್ಟು ಮಾತಾಡಿಸಿ ಅವರು ಇವ್ರಂದ್ರೆ ಸ್ವಾಮಿಗಳ್ರಿ.
ಅದೇ ದಿವಸ ಬರಲಿ ಅಂತ ಕಾಯ್ತಾ ಇದ್ದಾರೆ ಕಾಣಿಸ್ತದೆ ಮೋಸ್ಟ್ಲಿ.
ಅಂತೇಳಿ ಬಾಗಲಕೋಟೆ ವಿಭಾಗ ಅಧ್ಯಕ್ಷ. ರಮೇಶ್ ನಾಗಠಾಣ್ ಅಂತೇಳಿ, ವಿಜಯಪುರ ಜಿಲ್ಲಾ.
ಶಹಾಜಿ ಪವಾರ್ ಅಂತ, ಬಾಗಲಕೋಟೆ ಜಿಲ್ಲಾ.
ಬಾಗಲಕೋಟೆ ಜಿಲ್ಲಾ.
ಈರಣ್ಣ ಉಗಲಿ
ಇಲ್ಲ.
ಹಾಂ, ಇಲ್ಲಿ.
ಎಸ್,
ಶ್ರೀಶೈಲ್ ಬಾರಸ್ಕರ್, ಆರ್ ಎಸ್ ಎಸ್ ಹೋಬಳಿ ಕಾರ್ಯವಾಹ.
ವಿಜಯಕುಮಾರ್ ಕರ್ಣಿ, ವಿಶ್ವ ಹಿಂದೂ ಪರಿಷತ್.
ನಮಸ್ಕಾರ. ಬಿಜಾಪುರ ಜಿಲ್ಲೆಯ ಕೊಲ್ಹಾರ್ನಲ್ಲಿ ಒಂದು ವರ್ಷದ ಹಿಂದ್ಗಡೆಗೆ ನಾಲ್ಕು ಜನರ ಅಪಹರಣ ಆಗಿದೆ, ಕಿಡ್ನ್ಯಾಪ್ ಆಗಿದೆ. ಒಬ್ಬ ವಿವಾಹಿತ ಮಹಿಳೆ, ಮೂರು ಮಕ್ಕಳು, ಅವರನ್ನು ತಗೊಂಡು ಒಬ್ಬ ಮುಸಲ್ಮಾನ ಹೋಗಿದ್ದಾನೆ. ಇವತ್ತಿಗೂ ಒಂದು ವರ್ಷ ಆದರೂ ಸಹ ಆ ಮಕ್ಕಳಲ್ಲಿದ್ದಾರೆ, ಆ ಮಹಿಳೆ ಎಲ್ಲಿದ್ದಾಳೆ, ಒಂದೂ ಸಹ ಟ್ರೇಸ್ ಔಟ್ ಆಗಿಲ್ಲ. ಅವರನ್ನು ವಾಪಸ್ ಅವ್ರ ಮನೆಗೆ ಸೇರಿಸುವಂಥ ಕ್ರಮ ಆಗಿಲ್ಲ. ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ವಿಫಲ ಆಗಿದೆ. ಆ ನಾಲ್ಕು ಜನರದು ಎಲ್ಲಿದೆ ಅನ್ನುವಂಥದ್ದು ಇವತ್ತಿನ ತನಕ ಒಂದು ಸಣ್ಣ ಸುಳುವಿಲ್ಲ. ಅಸಹಾಯಕರಾಗಿದ್ದಾರೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ಅಂಥೇಳಿ ಇವತ್ತು ಪೊಲೀಸ್ ಇಲಾಖೆಯವರು ಅಸಹಾಯಕರಾಗಿ ವರ್ತನೆ ಮಾಡ್ತಾ ಇದ್ದಾರೆ. ಈ ಒಂದು ಪೊಲೀಸರ ನಡೆಯನ್ನು ನಾನು ಧಿಕ್ಕರಿಸ್ತಾ ಇದ್ದೀನಿ, ಖಂಡಿಸ್ತಾ ಇದ್ದೀನಿ. ನಿಮ್ಮ ಡಿಪಾರ್ಟ್ಮೆಂಟಿಗೆ ಆ ಮೂರು ಮುಗ್ಧ ಮಕ್ಕಳಿಗೆ, ಒಬ್ಬ ಮಹಿಳೆಗೆ ನ್ಯಾಯ ಕೊಡಲಿಕ್ಕಾಗೋದಿಲ್ಲ ಅಂತಂದ್ರೆ ಯಾವ ಪುರುಷಾರ್ಥಕ್ಕೆ ನಿಮ್ಮ ಈ ಪೊಲೀಸ್ ಡಿಪಾರ್ಟ್ಮೆಂಟು ಅಂಥೇಳಿ ಪ್ರಶ್ನೆ ಮಾಡ್ತಾ ಇದ್ದೀನಿ. ಇದರ ಜೊತೆಗೆ ಆರೋಪಿಗಳನ್ನು ರಕ್ಷಣೆ ಮಾಡುವಂಥ ಕೆಲಸ ನಡೀತಾ ಇದೆ. ಇದನ್ನೆಲ್ಲ ಘಟನಾವಳಿಗಳನ್ನು ನೋಡಿದರೆ ಖಂಡಿತವಾಗಿ ಹೇಳ್ತಾ ಇದ್ದೀನಿ, ಇದೊಂದು ಇಂಟರ್ನ್ಯಾಷನಲ್ ಮಾಫಿಯಾ ಇದೆ. ಇದರಲ್ಲಿ ಬಹಳ ದೊಡ್ಡ ಒಂದು ಯಾವುದೋ ರಾಕೆಟ್ ಕೆಲಸ ಮಾಡ್ತಾ ಇದೆ. ಅವ ಯಾವ ಸಾಬ ಒಯ್ದಿದ್ದಾನೆ ಅವನ ಕಡೆಗೆ ಏನೂ ಇಲ್ಲ, ಅವನು ದುಡ್ಕೊಂಡು ತಿನ್ನಬೇಕು. ಅಂಥ ವ್ಯಕ್ತಿ ಇವತ್ತು ಒಂದು ವರ್ಷದಿಂದ ಸಿಗ್ತಾ ಇಲ್ಲ. ಎಲ್ಲಿಂದ ಬೇರೆ ಬೇರೆ ಜಾಗಗಳಿಗೆ ಹೋಗ್ತಾ ಇದ್ದಾನೆ ಅಂತಂದರೆ ಅವನು ಮೊಬೈಲ್ ಯೂಸ್ ಮಾಡ್ತಾ ಇಲ್ಲ, ಅವನ ಆಧಾರ್ ಕಾರ್ಡ್ ಆ್ಯಕ್ಟಿವ್ ಇಲ್ಲ, ಅವನು ದುಡ್ಡು ಎಲ್ಲಿಂದ ಬರ್ತಾ ಇದೆ ಅವನಿಗೆ. ಇದು ಯಾವುದೂ ಸಹ ಪೊಲೀಸ್ ಇಲಾಖೆ ಯೋಚನೆ ಮಾಡ್ತಾ ಇಲ್ಲ. ಇದು ಭಾಳ ದೊಡ್ಡ ಒಂದು ಯಾವುದೋ ಷಡ್ಯಂತ್ರ ಇದೆ, ಭಾಳ ದೊಡ್ಡ ಒಂದು ರಾಕೆಟ್ ಇದೆ. ಇದನ್ನು ಈ ಪೊಲೀಸ್ ಇಲಾಖೆಯವರು ಯೋಚನೆನೇ ಮಾಡ್ತಾ ಇಲ್ಲ. ಯಾರೋ ಒಬ್ಬನು ಇಲ್ಲಿ ಪಿ ಎಸ್ ಐ ಇದ್ದಾರೆ, ಆ ಪಿ ಎಸ್ ಐ ಯಾರು ದುಃಖ ದೂರನ್ನು ಕೊಟ್ಟಿದ್ದಾರೆ, ದುಃಖದಲ್ಲಿದ್ದಾರೆ, ಮಕ್ಕಳನ್ನು ಕಳ್ಕೊಂಡಿದ್ದಾರೆ, ಅವ್ರು ಹೋದ್ರೆ ಅವ್ರ ಮೇಲೆ ದಬಾಯಿಸ್ತಾ ಇದ್ದಾರೆ, ಅವ್ರಿಗೆ ಹೆದರ್ಸ್ತಾ ಇದ್ದಾರೆ, ಅವ್ರಿಗೆ ಕೇಸ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಾ ಪಿ ಎಸ್ ಐ ಹೇಳ್ತಾ ಇದ್ದೀನಿ, ಈ ರೀತಿ ಉದ್ದಟತನ ಮಾಡಿದ್ರೆ ನಿಮ್ಮ ಆ ಏನು ಜವಾಬ್ದಾರಿ ಇದೆ, ನಿನ್ನ ನಿನ್ನ ನೌಕರಿ ಕಳಿಸ್ತೀವಿ ನಾವಿನ್ನ, ಹುಷಾರ್. ಏನು ಹುಡುಗಾಟ ಮಾಡ್ತಾ ಇದ್ದೀರಿ? ನೊಂದು ಬಂದಂಥವ್ರಿಗೆ ಸಾಂತ್ವನ ಹೇಳೋದು ಬಿಟ್ಟು ಆ ಆರೋಪಿಗಳ ಜೊತೆಗೆ ಕೈ ಜೋಡಿಸ್ಕೊಂಡು ಇವತ್ತು ಈ ರೀತಿಯಾಗಿ ಅವರನ್ನೇ ನೀವು ದಬ್ಬಾಳಿಕೆ ಮಾಡ್ತಾ ಇದ್ದೀರಿ. ಇನ್ನೊಬ್ಬನು ಹವಾಲ್ದಾರ್ ಟೆಂಡರ್, ಅವನಿಗೂ ಹೇಳ್ತಾ ಇದ್ದೇನೆ, ನೀನು ಈ ರೀತಿ ಮಾಡಿ ಪೂರ್ತಿ ಕೇಸ್ ಹಾಳ್ಗೆಡವಿದೆ, ನೀನು ಆ ಆರೋಪಿಗಳ ಪರವಾಗಿ ನಿಂತ್ಕೊಂಡಿದ್ದೆ, ಆ ಅಪರಾಧಿಗಳ ಪರವಾಗಿ ನಿಂತ್ಕೊಂಡಿದ್ದಿ, ನಿನ್ನನ್ನು ಸಹ ಬಿಡೋದಿಲ್ಲ. ಇನ್ನು ಕಲಾದಿಗೆ ಅಂತ ಒಬ್ಬ ಅವನಲ್ಲಿ ಪುಟ್ಕೋಸಿ ಇದ್ದಾನ ಅವನು ಅವನು ಬಹಳ ಇದು ಕೇಸ್ನೊಳಗೆ ಇದ್ದಾನೆ ಅನ್ನುವಂಥದ್ದು ಇಡೀ ಊರು ಮಾತಾಡ್ತಾ ಇದೆ. ಆ ಕಲಾದಿಗೂ ಹೇಳ್ತಾ ಇದ್ದೀನಿ, ನಿನ್ನ ಈ ಪುಂಡಾಟಿಕೆ ಬಂದ್ ಮಾಡು, ಇಲ್ಲ ಅಂದ್ರೆ ನಮ್ಗೆ ಗೊತ್ತಿದೆ ಏನು ಉತ್ತರ ಕೊಡಬೇಕು ಅಂಥೇಳಿ. ಈ ರೀತಿ ಯಾರ್ದೋ ಮಹಿಳೆಯರಿಗೆ, ಯಾವುದೋ ಮಕ್ಕಳಿಗೆ ಕಿಡ್ನ್ಯಾಪ್ ಮಾಡುವಂಥದ್ದು, ಅವ್ರಿಗೆ ಸಪೋರ್ಟ್ ಮಾಡುವಂಥದ್ದು, ಇದನ್ನೇನಾದರೂ ನೀವು ಮುಂದುವರಿಸಿದ್ರೆ ನಿನ್ನನ್ನು ಬಿಡಲ್ಲ, ನೀನು ನಾಳೆ ಸಿಕ್ಕಾಕ್ಕೊಳ್ತೀ, ಸಿಕ್ಕಾಕೊಂಡಾಗ ನಿಮ್ಮನ್ನೂ ಬಿಡೋದಿಲ್ಲ ಹಿಂದೂ ಸಂಘಟನೆಗಳು, ಎಚ್ಚರ ಅನ್ನುವಂಥದ್ದು ಅವನಿಗೂ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಒಂದು ವಾರದ ಗಡುವು ಕೊಟ್ಟಿದ್ದೀವಿ ಇವತ್ತು ಪೊಲೀಸ್ ಸಿ ಸಿ ಪಿ ಐಗೆ ಒಂದು ವಾರದ ಗಡುವು ಕೊಟ್ಟಿದ್ದೀವಿ. ಒಂದು ವಾರದ ನಂತರ ರಸ್ತೆಗಿಳಿತೀವಿ. ಇನ್ನು ಮನವಿ ಕೊಡಲ್ಲ, ಇನ್ನು ನಾವು ಅವ್ರಿಗೆ ಕೈಕಾಲು ಹಿಡಿಯಲ್ಲ, ಅವ್ರಿಗಿನ್ನು ನಾವು ಅರ್ಜಿ ಕೊಡಲ್ಲ. ಇನ್ನು ಇಡೀ ಹಿಂದೂ ಸಮಾಜ ರಸ್ತೆಗಿಳಿಯುತ್ತೆ. ಮುಂದೆ ಏನು ಅನಾಹುತ ಆಗುತ್ತೆ ಅದಕ್ಕೆ ಪೊಲೀಸ್ ಇಲಾಖೆನೇ ಕಾರಣ ಆಗುತ್ತೆ ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಗಂಭೀರವಾಗಿ ತಗೊಳ್ಳಿಲ್ಲ ಅಂತಂದರೆ ಮುಂದೆ ನಮ್ಗೆ ಗೊತ್ತಿದೆ ಯಾವ ಮಟ್ಟಕ್ಕೆ ಒಯ್ಬೇಕಿತ್ತು ಅನ್ನೋದು. ಆವಾಗ ಹಿಂದೂ ಸಂಘಟನೆಗಳು ಹಾಗೆ ಮಾಡಿದರು, ಹಿಂದೂ ಸಮಾಜ ಏನಾದರೂ ಹಂಗೆ ಮಾಡಿದ್ರು ಅಂತೇಳಿ ನಮ್ಮ ಮೇಲೆ ಗುಬ್ಬಿ ಕೂಡಿಸ್ಲಿಕ್ಕೆ ಬಂದರೆ ಬಿಡೋದಿಲ್ಲ ಅನ್ನುವಂಥದ್ದು ಎಚ್ಚರಿಕೆಯನ್ನು ಇಲ್ಲಿಯ ಜಿಲ್ಲಾಡಳಿತಕ್ಕೆ, ಇಲ್ಲಿಯ ಪೊಲೀಸ್ ಇಲಾಖೆಗೆ ನಾವೆಲ್ಲ ಹಿಂದೂ ಸಂಘಟನೆಗಳ ಕಡೆಯಿಂದ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ನೋಡ್ರಿ, ನಮ್ಮ ನಮ್ಮ ಅಣ್ಣನ ಮಗ ರೀ. ಫಸ್ಟಿಗೆ ನಾನು ಪಿ ಎಸ್ ಐಗೆ ಕೇಳಕ್ಕೆ ಹೋದೆ, ಸರ ನೋಡಿರಿ ಏನೋ ಮಾಡಿ ಒಂದು ಸ್ವಲ್ಪ ನೀವು ಮಾಹಿತಿ ತಂದು ಕೊಡ್ತೀನಿ. ಅವ್ರು ಯಾಕಂದ್ರೆ ಒಂದು ನಾಲ್ಕೈದು ಮಂದಿ ಕಲಾದಗಿಯವರು ಸ್ವಲ್ಪ ಹುಡುಗರು ಸ್ವಲ್ಪ ಚಾಲು ಚಾಲೂ ಅದಾರ, ಅವ್ರು ತಂದು ಕೊಡ್ತೀನಿ ಮಾಹಿತಿ ಕೊಡ್ತೀನಿ ಅಂತ ನಾನು ಪಿ ಎಸ್ ಐ ಏನಂದ್ರೆ ನನಗೆ ರೀ, ನೀನು ದಿನ ಒಂದು ಮಾಹಿತಿ ತಂದು ಕೊಡ್ತಿ, ಇನ್ನೊಬ್ರು ನೀ ಹೇಳ್ತಿ, ನಿನ್ನ ನಿನ್ನ ಮಾತು ನಾ ಕೇಳೋಕ್ಕಂಗಿಲ್ಲ. ಹಾಂ, ನೀ ಹಗಲೇ ಮೇಲೆ ಟೇಷನಕ್ಕೆ ನನಗೆ ಭಾಳ ಕಿರಿಕಿರಿ ಕೊಡಾಕತ್ತಂದ್ರೆ ನಿನಗೆ ತ್ರೀ ಫಿಫ್ಟಿ ತ್ರೀ ಕೇಸ್ ಜಡ್ದು ನಿನ್ನ ಒಳಗೆ ಕಳಿಸ್ತೀನಿ ನಾನು ರೀ ಪಿ ಎಸ್ ಐ ನನಗೆ. ನಾ ಏನತ್ತೀನಿ, ನನ್ನ ಕಣ್ಣ ನೀರು ಬಂದು ಕಾಪುನ ಕಾಲು ಹಿಡ್ಕೊಂಡು ಸಾಹೇಬ್ರ ನಾ ಏನಿಲ್ಲ, ನನಗೆ ನನಗೆ ಅನ್ಯಾಯ ಆಗೈತೆ ಸಾಹೇಬ್ರ, ನಮ್ಮ ಮಕ್ಳು ಮೊಮ್ಮಕ್ಳು ಹೋಗಿ ಯಾವತ್ತು ನಾ ಸಾಹೇಬ್ ಪಿ ಎಸ್ I ನನಗೇನು ಗೊತ್ತಿಲ್ಲ, ನಾನು ಪ್ರಯತ್ನ ಮಾಡಾಕತ್ತೀನಿ, ನೀ ಬಂದು ಹಗಲೆಲ್ಲ ಟಾರ್ಚರ್ ಕೊಡಬೇಡ ಅಂತೇಳಿ ನನಗೆ ಬಾಯ್ ಬ ಧಮ್ಕಿ ಹಾಕಿದ್ರು. ಧಮ್ಕಿ ಹಾಕ ನಾ ಸುಮ್ಮ ಕಣ್ಣ ನೀರು ತಗೊಂಡು ಟೇಷನ್ಗೆ ಸ್ಟೇಷನ್ ಬಿಟ್ಟು ಹೊರಗೆ ಮನೆಗೆ ಹೋದೆ. ಹೋಗೋಣ ನಮ್ಮ ಹುಡುಗರಿಗೆ ತಿಂಗಳು ಬಿಟ್ಟು ನನಗೆ ಹಿಂಗೆ ಅನ್ನಲಾತ ನಮ್ಮ ಹುಡುಗರದ್ದು ಒಂದು ತಿಂಗಳು ನಾ ಮಾತು ಬಿಟ್ಟೆ. ನಾ ಎಲ್ಲ ಕೇಳೋಕೆ ನನಗೆ ಹಿಂಗೆ ಅದ ಇವ್ರು ಸ ಏನಪ್ಪ ಇರ್ತಾವೆ. ನಾ ಒಂದು ತಿಂಗಳು ಬಿಟ್ಟು ನಾ ಟೇಷನ್ಗೆ ಹೋಗಲಿಲ್ಲ. ಹೋಲ ನಾ ಪೊಲೀಸರು ಫೋನ್ ಹಚ್ಚಾಕತ್ತಾರ, ಯಾಕೆ ಸುಂದ್ರ ಒಟ್ಟು ಟೇಷನ್ ಕಡೆ ಬರೋಲ್ಲ ಅಂದ್ರೆ, ಇಲ್ಲ ನಂದು ಕೆಲಸ ಐತಿ ಹೊಲ್ದಾಗ ಅಂತ ಹೇಳಿ ಅವ್ರಿಗೆ ಏನೋ ಒಂದು ನೆವ ಹೇಳ್ಕೊತ ನಾ ಒಟ್ಟು ಹೋಗ್ಲಿಲ್ಲ ರೀ ಭಾಳ ಕದ. ಹಿಂಗಾಗಿ ಭಯಂಕರ ಧಮ್ಕಿ ಮಾಡಾನ್ರಿ. ಮತ್ತು ನಮ್ಮ ಹುಡುಗ ಏನಂದ, ಎರಡು ಲಕ್ಷ ರೂಪಾಯಿ ಕೊಡಿಸ್ತೀನಿ ಕಲಾದಗಿ ಕಡೆಯಿಂದ, ಯಾರ ಮೈಬೂಬ್ ರಾಜ್ ಅಹ್ಮದ್ ಕಲಾದಗಿ ಅವನ ಕಡೆಯಿಂದ ಎರಡು ಲಕ್ಷ ರೂಪಾಯಿ ಕೊಡಿಸ್ತೀನಿ, ಇಟ್ಕೊಂಡು ಸುಮ್ಮ ಕುಂದ್ರ ಅಂತ ಹೇಳ್ತಾನೆ ನಮ್ಮ ಹುಡುಗರು. ನಾವು ನಾವೇ ಎರಡು ಲಕ್ಷ ಕೊಡ್ತೇವೆ ರೀ, ನಮ್ಮ ನಮ್ಮ ಮಕ್ಕಳನ್ನ ನಮ್ಮ ನಮ್ಮ ಅಕ್ಕನ ನಮ್ಮ ಹುಡುಗರು ತಂದು ಕೊಡತ್ತೆ ನಮ್ಮ ಹುಡುಗ ನಾನ್ರಿ. ಲಾಸ್ಟ್ ಹೋಗುವ ಹೋಗೋ ಟೈಮ್ದಾಗ ನೀನು ನಾ ಏನು ಟ್ರಾನ್ಸ್ಫರ್ ಹೋಗಿರ್ತೀನ ಒಂದು ಎಂಟು ದಿನ ನಂಗೆ ನೆನಪು ಮಾಡು. ಏನು ಮೈಬೂಬ್ ಅದಲ್ಲ ಎಮ್ ಆರ್ ಕಲಾದಗಿ ಅಂತಾರೆ ಅವ್ನು ಕೋಲಾರದಾಗ, ಮೈಬೂಬ ರಾಜಮ್ಮದ ಕಲಾದಗಿ ಯಾರೋ ನಾನ್ರಿ ಎಮ್ ಆರ್ ಕಲಾದಗಿ ಇದ್ದಾರೆ. ಅವು ಏನು ಹೇಳ್ತಾನೆ, ಎಮ್ ಆರ್ ಕಲೆ ಕಡೆನ ಕಲಾದಿ ಕಡೆನ ಒಂದು ಮೂರು ಲಕ್ಷ ರೂಪಾಯಿ ಹೆಸ್ರು ಕೊಡ್ತೀನಿ ನಾ ಹೋಗೋರ ಒಂದು ಸ್ವಲ್ಪ ನೆನಪು ಮಾಡುತ್ತೆ ಪಿ ಎಸ್ ಐನ ಹೇಳ್ತಾನೆ ರೀ. ಸಾಹೇಬ್ರೆ ಕೇ ರೊಕ್ಕ ಬ್ಯಾಡ್ರಿ ಸಾಹೇಬ್ರೆ, ಹುಡುಗರು ತಂದು ಕೊಟ್ಟು ನೀವು ಟ್ರಾನ್ಸ್ಫರ್ ಹೋಗಿಬಿಡ್ರಿ, ನೀವು ನೀವು ಆಯ್ತು ಟ್ರಾನ್ಸ್ಫರ್ ಹೋಗ್ರೋದು ಬ್ಯಾಡ್ರಿ, ನಮ್ಮ ಹುಡುಗರು ತಂದು ಕೊಟ್ಟು ಹೋಗಿಬಿಡ್ರಿ ಅಂತ ಕೈ ಮುಗಿದ್ರಿ P S I. P S I ಒಳಗೆ ಭಾಳ ಟಾರ್ಚರ್ ನನಗೂ ಕೊಟ್ಟಾನ್ರಿ, ಆದ್ರೆ ಯಾರ ಮುಂದೆ ಹೇಳಿಲ್ಲ. ಈಗ ನನಗೆ ಭಯಂಕರ ತಾಪ ಆಗತ್ತೆ ಸರ್. ಏನು ತ್ರೀ ಫಿಫ್ಟಿ ತ್ರೀ ಒಳಗೆ ಹಾಕಿ ಸಿಗಿಸ್ತೀನಿ ಅಂತ ಹೇಳಿ ನಾವು ನ್ಯಾಯ ಕೇಳಕ್ಕೆ ಹೋದ್ರೆ. ಈಗೇನು ಹುಡುಗಿನ ಹೋಗ್ಯಾಳಲ್ರಿ, ನಮ್ಮ ಅಣ್ಣನ ಮಗಳು ರೀ, ನಾ ಕಾಕಾರಿ ನಾ ಕಾಕಾರಿ ನನ್ನ ಮೊಮ್ಮಕ್ಕಳು ರೀ ಅವ್ರು. ನಮ್ಮ ಅಣ್ಣ ನೊಂದೇಳ್ರಿ, ನಮ್ಮ ಅಣ್ಣ ಕಣ್ಣ ನೀರು ತಗೋತ ಊಟ ಮಾಡಲಾರ ಆಡ್ತಾನೆ ರೀ. ನಮ್ಮ ಮೊಯ್ನಿ ಏನೈತಿ ದವಾಖಾನೆಗೆ ಬಿದ್ದಾಳೆ ಸರ್. ನಮ್ಮ ಮೊಯ್ನಿ.